ಬರೋಬ್ಬರಿ 200ಕ್ಕೂ ಹೆಚ್ಚು ಸಿನಿಮಾ, 250ಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿ ಸದ್ಯಕ್ಕೆ ಡೈರೆಕ್ಟರ್ ಹೇಳಿದ ಹಾಗೆ ಗಾರೆಯಿಂದ ತಾರೆಯಾಗಿ ಉಪಾಧ್ಯಕ್ಷರಾಗ್ತಾ ಇರ್ತಕ್ಕಂತಹ Chikkanna ಅವರು ಮೊದಲ ಬಾರಿಗೆ ನಾಯಕ ನಟಾಗಿ ಬೆಳ್ಳಿ ಪರದೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. Chikkanna, ನಾವು ಇಷ್ಟು ದಿನ ಮಾತಾಡುವಂಥದ್ದು ಒಂದು ಜರ್ನಿ ಆಗಿರುತ್ತೆ, ಬಟ್ ಇವತ್ತೊಂದು special moment. So first time ಪೂರ್ಣ ಪ್ರಮಾಣದ ನಾಯಕ ಆಗ್ತಾ ಇದ್ರಿ, ಆ ಖುಷಿ ಹೇಗಿದೆ? ಟ್ರೈಲರ್ ಆಲ್ರೆಡಿ ಇಂಪ್ರೆಸಿವ್ ಆಗಿದೆ. ಹಾಗಾಗಿ
ಇಲ್ಲ, ಖುಷಿ ಇದೆ, ಬಟ್ ಟೆನ್ಷನ್ನು ಇದೆ. ಯಾಕೆಂದರೆ ಫಸ್ಟ್ ಟೈಮು, ಆಮೇಲೆ ಗೆಲ್ಲೇಬೇಕು ಅಂತ ಮಾಡಿರೋ ಚಿತ್ರ. ಬಟ್ ಬರ್ತಾ ಬರ್ತಾ ಸ್ವಲ್ಪ ಟೆನ್ಷನ್ ಕಡಿಮೆ ಆಗ್ತಿದೆ. ಯಾಕೆಂದರೆ ನಾವು ಒಂದೊಂದು ಕಂಟೆಂಟ್ನು ಬಿಟ್ಟಾಗಲೂ ಅದಕ್ಕೆ ಜನರು ಪ್ರೋತ್ಸಾಹ ನೋಡ್ತಿದ್ದಾಗ ಎಲ್ಲೋ ಧೈರ್ಯ ಬರುತ್ತೆ, ಇಲ್ಲಪ್ಪ ಪಾಸಿಟಿವ್ ಆಗಿದೆ, ಎಲ್ಲರೂ ನೋಡ್ತಾರೆ ಅಂತ. ಆಮೇಲೆ ಈಗ Trailer Launch ಆಯ್ತು ಇವತ್ತು. ಶಿವಣ್ಣ ಬಂದು ಮಾಡಿಕೊಟ್ರು, ತುಂಬ thanks Shivanna ಅವ್ರಿಗೆ. ಹಂಗೇನೆ ಪ್ರತಿಯೊಬ್ಬರು ಎಲ್ಲರೂ, ಎಲ್ಲ ಸ್ಟಾರ್ಸ್, ಆಲ್ ಸ್ಟಾರ್ಸು ನಮ್ಮ ಉಪಾಧ್ಯಕ್ಷ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ಹೇಳಿದ್ನಲ್ಲ, thanks ಏನಿದ್ರು ನಾನು ಸಕ್ಸಸ್ಸು ಪಾರ್ಟಿಲಿ ಹೇಳ್ತೀನಿ ಅಂತ. ಆ ದಿನ ಬೇಗ ಬರಲಿ ಅಂತ ಕೇಳ್ಕೊತೀನಿ. ಬಟ್ ಎಲ್ಲರೂ ಅದೆಲ್ಲ ಜನಗಳ ಕೈಲೇ ಇರೋದು.
ಎಸ್ Chikkanna, ಈ ಸಂದರ್ಭಕ್ಕೆ ಸಹಜವಾಗಿ ಸಾಕಷ್ಟು ಸಂದರ್ಭದಲ್ಲಿ ನಿಮ್ಮ ಜೊತೆ ಮಾತಾಡಿದ್ದೀವಿ ಇಷ್ಟು ವರ್ಷದ ಜರ್ನಿಲಿ, ಬಟ್ ಈ ಸಂದರ್ಭಕ್ಕೆ ಫಸ್ಟ್ ನಿಮ್ಮ ಕಲಾ ಕನಸು ಶುರುವಾಗಿದ್ದಂಥ ದಿನ ಹೇಗೆ ನೆನಪಾಗುತ್ತೆ, ಈ ಹಂತಕ್ಕೆ ಬಂದಂಥ ಸಂದರ್ಭಕ್ಕೆ ಹೇಗೆ ನೆನಪಾಗುತ್ತೆ ಅಂತ ಫಸ್ಟ್ ಡೇ?
ಇಲ್ಲ, ಮೊದಲಿಗೇನಂದರೆ ಸಿನಿಮಾದಲ್ಲಿ ಅಂತ ಬಂದರೆ ನನಗೆ ಮೊದಲನೇದೇನು ಎಕ್ಸೈಟ್ಮೆಂಟ್ ಇರಲಿಲ್ಲ. ಏನಕ್ಕೆ ಅಂದರೆ ನಾನು ಸಿನಿಮಾ ನಮ್ಮಂಥವ್ರಿಗೆಲ್ಲ ಎಲ್ಲಿ ಸಿನಿಮಾ ಸಾಧ್ಯನೇ ಇಲ್ಲ, ನಾನು ಟಿವಿಲಿ ಗೀವಿಲಿ ಕಾಮಿಡಿ ಶೋ ಮಾಡ್ಕೊಂಡಿದ್ರೆ ಸಾಕು ಅಂತ ಹಂಗೆ ಶುರುವಾಗಿದ್ದು. ಬಟ್ ಆಮೇಲೆ ಬೆಳೀತಾ ಬೆಳೀತಾ ಜನರು ಕೈ ಹಿಡಿದು ಅವ್ರ ಮನಸ್ಸಲ್ಲಿ ಒಂದು ಜಾಗ ಕೊಟ್ಟಾಗ ಇದು ಹೆಂಗಾದರೂ ಮಾಡಿ ಒಂದು ಒಳ್ಳೆಯದು. ಈಗ ಒಂದು ಕಾಮಿಡಿಯನಾಗಿ ಎಲ್ಲರೂ ನೋಡಿದ್ದಾರೆ. ಸೊ ಇದರಲ್ಲಿ ಹೆಚ್ಚು ನಗಿಸ್ಬೇಕು, ಆಮೇಲೆ ಹಿಂಗೊಂದು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಶುರು ಮಾಡಿದ್ವಿ. ಫಸ್ಟಿಗೆ ಏನಿರಲಿಲ್ಲ, ಇವತ್ತಿಗಂತೂ ಎಕ್ಸೈಟ್ಮೆಂಟು ಇದೆ, ಭಯನೂ ಇದೆ, ಟೆನ್ಷನ್ನು ಇದೆ, ಹಾಗೆ ಒಂದು ಕಡೆ ಒಂದು ನಂಬಿಕೆನೂ ಇದೆ.
ಎಸ್, ಸಹಜವಾಗಿ ಒಂದು ವಿಷಯ, ನೀವು ಡ್ಯಾನ್ಸ್ ಮಾಡಿದಂಥ ರೀತಿ ನಿಜವಾಗ್ಲೂ ಅದ್ಭುತವಾಗಿತ್ತು. ಸೊ ಈ ಡ್ಯಾನ್ಸ್ ಮಾಡ್ಬೇಕಂತ ಯಾವತ್ತಿನ ಶುರುವಾಗಿತ್ತು? ಸೊ ಇವತ್ತು ನಿಮ್ಮನ್ನ ನೀವು ತೆರೆ ಮೇಲೆ ಡ್ಯಾನ್ಸ್ ಮಾಡಿದ್ ನೋಡಿದಾಗ ಹೇಗೆ ಅನ್ಸುತ್ತೆ? ಪರ್ಟಿಕ್ಯುಲರ್ ಆಗಿ ಡ್ಯಾನ್ಸ್ ಬಗ್ಗೆ ಮಾತಾಡೋದು.
ಇಲ್ಲ, ಇದರಲ್ಲಿ ಕಾಮಿಡಿ ಬಿಟ್ಟು ಬೇರೆ ಏನಾದರೂ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಹೀರೋ ಅಂದಾಗೆ ಏನು ಮಾಡೋಣ ಬೇರೆ ಸ್ಪೆಷಲ್ ಆಗಿ ಅಂತ. ಸೊ ಅದೊಂದು ಡ್ಯಾನ್ಸ್ ಮಾಡೋಣ, ಯಾಕೆಂದರೆ ಇಲ್ಲಿ ನಂಗೆ ಡ್ಯಾನ್ಸ್ ಬರಲ್ಲ, ಅದಕ್ಕೆ ಇಲ್ಲಿ ತನಕ ಯಾವುದ್ರಲ್ಲೂ ಮಾಡಿಸಿರ್ಲಿಲ್ಲ. ಬಟ್ ಈ ಒಂದು ಹೀರೋ ಅಂತ ಆದಮೇಲೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲಲ್ಲ. ಹಂಗಾಗಿ ಅವರು ದರ್ಶಿನಿ ಅಂತ ಹುಡುಗಿ ಒಂದೂವರೆ ತಿಂಗಳು ರಿಹರ್ಸಲ್ ಮಾಡಿ, ಕಷ್ಟ ಆಯಿತು. ಯಾವಾಗಲೂ ಡ್ಯಾನ್ಸ್ ಮಾಡದೇ ಇರೋ ಡ್ಯಾನ್ಸ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಬಟ್ ಏನೋ ಮಾಡಿದೆ. ಇಷ್ಟ ಆಗಿದ್ರೆ thanks.